ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಾಡಿದ ಇಡ್ಲಿ ಉಳಿದರೆ ಅದನ್ನು ಬಿಸಾಡದೆ ಈ ರೀತಿ ಮಾಡಿ ತಿನ್ನಲಿಕ್ಕೂ ತುಂಬಾ ಚೆನ್ನಾಗಿರ್ತದೆ. ಹಾಗೆ ಇದನ್ನು ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಕೂಡ ಮಾಡಿಕೊಟ್ಟರೆ ಮಕ್ಕಳಿಗೂ ಖುಷಿ ಆಗ್ತದೆ. ಮಾಡಿದ 6 ಇಡ್ಲಿ ಉಳಿದಿತ್ತು, ಅದನ್ನು ಚಿಕ್ಕದಾಗಿ ನಾನು ಕಟ್ ಮಾಡ್ತಾಯಿದ್ದೇನೆ ನೋಡಿ. ಈ ರೀತಿ ಕಟ್ ಮಾಡಿಕೊಳ್ಬೇಕು. ತುಂಬ ದೊಡ್ಡ ದೊಡ್ಡದು ಮಾಡಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ, ಆದಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. 2-3 ಇಡ್ಲಿ ಉಳಿದರೂ ಈ ರೀತಿ ಮಾಡಿದರೆ ಮಕ್ಕಳಿಗಂತೂ ತುಂಬಾ ಖುಷಿ ಆಗ್ತದೆ. ಕೆಲವು ಮಕ್ಕಳು ಇಡ್ಲಿ ತಿನ್ನುವುದಿಲ್ಲ, ಅಂಥವರಿಗೆ ಈ ರೀತಿ ಮಾಡಿಕೊಡಿ, ತಿನ್ನಲಿಕ್ಕೂ ರುಚಿಯಾಗಿರ್ತದೆ. ಹಾಗೆಯೇ ಟಿಫಿನ್ ಬಾಕ್ಸಲ್ಲಿ ನೋಡಲಿಕ್ಕೂ ಚೆನ್ನಾಗಿರ್ತದೆ. ನೋಡಿ, ಈ ರೀತಿ ನಾನು ತುಂಬ ಚಿಕ್ಕದಾಗಿ ಇದನ್ನು ಕಟ್ ಮಾಡ್ತಾ ಇದ್ದೇನೆ. 2 ಆಲೂಗಡ್ಡೆಯನ್ನು ಬೇಗನೆ ಬೇಯಲಿಕ್ಕೆ ಕಟ್ ಮಾಡಿ ಕುಕ್ಕರ್ನಲ್ಲಿ ಬೇಯಿಸಿ ಇಟ್ಟಿದ್ದೇನೆ. ಇದರ ಸಿಪ್ಪೆ ತೆಗೆದು ಇದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಡಬೇಕು. ಈಗ ಗ್ಯಾಸ್ ಆನ್ ಮಾಡಿ ಕಡಾಯಿ ಬಿಸಿಯಾಗಲು ಇಟ್ಟು ಇದಕ್ಕೆ ನಾನು 2-3 ಚಮಚದಷ್ಟು ಚಿಕ್ಕ ಚಮಚದಲ್ಲಿ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಅಥವಾ ಎಣ್ಣೆ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು, ಅಥವಾ ತುಪ್ಪದ ಜೊತೆಗೆ ಸ್ವಲ್ಪ ಎಣ್ಣೆ ಕೂಡ ಹಾಕಿಕೊಳ್ಬೋದು. ಈಗ ಈ ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ 1/4 ಚಮಚ ಸಾಸಿವೆ ಹಾಕಿದ್ದೇನೆ. ಹಾಗೆಯೇ 1/4 ಚಮಚ ಜೀರಿಗೆ ಹಾಕ್ತಾ ಇದ್ದೇನೆ. ಸಾಸಿವೆ ಸ್ವಲ್ಪ ಸಿಡಿದ ನಂತರ ಇದಕ್ಕೆ ಒಂದು ಸ್ವಲ್ಪ ಇಂಗು ಪುಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ಇದಕ್ಕೆ 2 ಕಟ್ ಮಾಡಿದ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈರುಳ್ಳಿಯ ಹಸಿ ವಾಸನೆ ಹೋಗುವ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ನಾವು ಆವಾಗಲೇ ಇದನ್ನು ತಿನ್ನೋದಾದರೆ ಸ್ವಲ್ಪ ಕಡಿಮೆ ಫ್ರೈ ಆದರೂ ಪರವಾಗಿಲ್ಲ, ಆದರೆ ಟಿಫಿನ್ ಬಾಕ್ಸಿಗೆಲ್ಲ ಮಾಡಿಕೊಡೋದಾದರೆ ಈರುಳ್ಳಿಯನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿ ಹಾಕಿದ ಯಾವುದೇ ಫುಡ್ಡು ನಾವು ಜಾಸ್ತಿ ಹೊತ್ತು ಇಡೋದಾದರೆ ಅದನ್ನು ಸರಿಯಾಗಿ ಫ್ರೈ ಮಾಡಿಕೊಳ್ಬೇಕು ಅಥವಾ ಬೇಯಿಸಿಕೊಳ್ಬೇಕು, ಇಲ್ಲದಿದ್ದರೆ ಬೇಗನೆ ಹಾಳಾಗ್ತದೆ. ಈಗ ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆಗಿದೆ. ಇದು ನಾವು ಈಗ ತಕ್ಷಣ ತಿಂತೇವೆ, ಹಾಗಾಗಿ ಇಷ್ಟು ಫ್ರೈ ಆದ ನಂತರ ಇದಕ್ಕೆ ನಾನಿಲ್ಲಿ 2 ಟೇಬಲ್ ಸ್ಪೂನ್ನಷ್ಟು ಫ್ರೋಝನ್ ಗ್ರೀನ್ ಪೀಸ್ ಹಾಕಿದ್ದೇನೆ. ಅಥವಾ ಹಸಿ ಬಟಾಣಿ ನಿಮ್ಮ ಹತ್ರ ಫ್ರೆಶ್ ಇದ್ದರೆ ಅದನ್ನು ಕೂಡ ಹಾಕಿಕೊಳ್ಬೋದು. ಈಗ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಆನಂತರ ಇದಕ್ಕೆ ಬೇಯಿಸಿ ಕಟ್ ಮಾಡಿಟ್ಟ ಈ ಆಲೂಗಡ್ಡೆಯನ್ನು ಹಾಕಿಕೊಳ್ಬೇಕು. ಈಗ ಇದನ್ನು ಕೂಡ ಸ್ವಲ್ಪ ಹೊತ್ತು 1 ನಿಮಿಷದವರೆಗೆ ಫ್ರೈ ಮಾಡಿಕೊಳ್ಬೇಕು. ನಮ್ಮ ಮನೆಯಲ್ಲಿ ಇಡ್ಲಿ ಉಳಿದರೆ ಮರುದಿನ ಬೆಳಗಿನ ತಿಂಡಿಗೆ ನಾನು ಇದೇ ರೀತಿ ಮಾಡೋದು, ಮನೆಯಲ್ಲಿ ಎಲ್ಲರಿಗೂ ಖುಷಿ ಆಗ್ತದೆ. 2 ಚಮಚದಷ್ಟು ಇಡ್ಲಿ ಪುಡಿ ಹಾಕ್ತಾ ಇದ್ದೇನೆ. ಇಡ್ಲಿ ಪುಡಿ ಇದು ನಾನು ಮನೆಯಲ್ಲೇ ಮಾಡಿದ್ದು, ಮಾರ್ಕೆಟ್ಗಳಲ್ಲಿ ಕೂಡ ಸಿಗ್ತದೆ. ಇದು ಇಲ್ಲದಿದ್ದರೆ ನೀವು ಯಾವುದೇ ಸಾಂಬಾರು ಮಸಾಲ ಪುಡಿ ಕೂಡ ಹಾಕ್ಕೊಳ್ಬೋದು. ಸಾಂಬಾರು ಮಸಾಲ ಪುಡಿ ಹಾಕೋದಾದರೆ ಮೊದಲಿಗೆ ಒಂದು ಅರ್ಧ ಲಿಂಬೆ ರಸ ಕೂಡ ಇದರ ಜೊತೆ ಹಾಕಿಕೊಳ್ಬೇಕು, ಆಗ ಚೆನ್ನಾಗಿ ರುಚಿ ಬರ್ತದೆ. ನಾನು ಇದಕ್ಕೆ ಲಿಂಬೆ ರಸ ಹಾಕೋದಿಲ್ಲ, ಯಾಕಂದರೆ ಈ ಮಸಾಲದಲ್ಲಿಯೇ, ಈ ಇಡ್ಲಿ ಪುಡಿ ಮಸಾಲದಲ್ಲಿಯೇ ಹುಳಿ ಮತ್ತು ಉಪ್ಪು ಎಲ್ಲ ಇದೆ. ಹಾಗಾಗಿ ನಾನು ಉಪ್ಪು ಕೂಡ ಇಷ್ಟರವರೆಗೆ ಹಾಕಲಿಲ್ಲ, ಮತ್ತು ನೋಡಿಕೊಂಡು ಹಾಕಲಿಕ್ಕೆ. ಇಡ್ಲಿ ಪುಡಿ ಚೆನ್ನಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಕಟ್ ಮಾಡಿಟ್ಟ ಈ ಇಡ್ಲಿಯನ್ನು ಹಾಕಿಕೊಳ್ಬೇಕು. ಆನಂತರ ಇದನ್ನು ಸರಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮಸಾಲ ಸರಿಯಾಗಿ ಮಿಕ್ಸ್ ಆದ ನಂತರ ಇದಕ್ಕೆ ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕಿಕೊಳ್ಬೇಕು. ಹಾಗೆಯೇ ಮಸಾಲ ಪುಡಿ ಏನಾದರೂ ಕಡಿಮೆ ಆದರೆ ನಂತರ ನೋಡಿಕೊಂಡು ಹಾಕಿಕೊಳ್ಬೇಕು.
ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿಕೊಂಡಿದ್ದೇನೆ. ಹಾಗೆ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಇಡ್ಲಿ ಪುಡಿ ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ನೋಡಿ ಈಗ ನಾನು ಇದಕ್ಕೆ ಒಂದು 2 ಚಮಚದಷ್ಟು ಇನ್ನೊಮ್ಮೆ ಹಾಕ್ತಾ ಇದ್ದೇನೆ. ಇದನ್ನು ಕೆಲವರು ಚಟ್ನಿ ಪುಡಿ ಅಂತ ಹೇಳ್ತಾರೆ, ಮತ್ತು ಗನ್ ಮಸಾಲ ಪುಡಿ ಅಂತಲೂ ಹೇಳ್ತಾರೆ. ಇದರಲ್ಲಿ ಉಪ್ಪು ಹುಳಿ ಎಲ್ಲ ಇರ್ತದೆ. ಇದು ನಾನು ಮನೆಯಲ್ಲೇ ಮಾಡಿದ ಕಾರಣ ಅಷ್ಟು ಖಾರ ಕೂಡ ಇಲ್ಲ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಾಗಾಗಿ ಉಪ್ಪು ಹಾಕಿಕೊಂಡಿದ್ದೇನೆ. ಉಪ್ಪು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ಹೀಗೆ ಮಿಕ್ಸ್ ಮಾಡ್ತಾ 5 ನಿಮಿಷ ಆದರೂ ಮಿಕ್ಸ್ ಮಾಡ್ತಾ ಇದನ್ನು ಸ್ವಲ್ಪ ಬೇಯಿಸಿಕೊಳ್ಬೇಕು. ಇಡ್ಲಿ ಸರಿಯಾಗಿ ಬಿಸಿ ಆಗಬೇಕು, ಅಷ್ಟರವರೆಗೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಇಡ್ಲಿ ಪುಡಿ ಹೆಚ್ಚಿನವರು ಮಾಡಿ ಇಡ್ತಾರೆ, ಆದರೆ ಮಂಗಳೂರು ಕಡೆ ಈ ಇಡ್ಲಿ ಪುಡಿ ಮಾಡೋದು ತುಂಬ ಕಡಿಮೆ. ಈಗ ನೋಡಿ, ಇದು 5 ನಿಮಿಷ ಆಗಿದೆ, ಇದನ್ನು ಮಗುಚುತ್ತಾ ಇದು ಆಗಿದೆ. ಈಗ ನಾನಿಲ್ಲಿಗೆ ಗ್ಯಾಸ್ ಆಫ್ ಮಾಡ್ತೇನೆ. ನೋಡಿದ್ರಲ್ಲ, ಇನ್ನು ಮುಂದೆ ನಿಮ್ಮ ಮನೆಯಲ್ಲೂ ಇಡ್ಲಿ ಉಳಿದರೆ ಅದನ್ನು ಬಿಸಾಡದೆ ವೇಸ್ಟ್ ಮಾಡದೆ ಈ ರೀತಿ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗ್ತದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರೆಸಿಪಿಗಾಗಿ Rekha kitchen Mangalore YouTube channel subscribe ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.